ಪಬ್ಲಿಸಿಟಿ ಸ್ಟಂಟ್ ಮಾಡ್ತಾ ಇದ್ ಖರ್ಗೆ ಅಂದವರಿಗೆ ನಾವು ಸಾಕ್ಷಿ ಕೊಟ್ಟಾಗ ಒಬ್ರನ್ನ ಖಂಡಿಸಿದ್ರ ಅವರ ಬಿಜೆಪಿ ಅಭ್ಯರ್ಥಿ ಮಾತಾಡ್ತಾನೆ ಅದ್ ಖಂಡಿಸಿದ್ರ ಇವ್ರ ಎಂಕರೇಜ್ಮೆಂಟ್ ಇಂದಾನೆ ಇವತ್ತು ಇದೆಲ್ಲ ನಡೀತಾ ಇರೋದಂತ ತೋರ್ಸುತ್ತಲ್ವಾ ನಾವು ಕೇಳಿರೋ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಆಗ್ಲಾ ಇವತ್ತು ವೈಯಕ್ತಿಕ ನಿಂದನೆಗಳು ನಡೆದಿದೆ ಅಷ್ಟೇ ನಾವು ಕೇಳಿರೋ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟಿದಾರ ಯಾರ್ಟನ್ ಸಾಕು ಖಂಡಿಸಿಲ್ಲ ಅಲ್ಲ ಸರ್ ನಾನು ಅದೇ ಹೇಳ್ತಾ ಇಲ್ವಾ ಈ ತತ್ವ ಮಹಾತ್ಮ ಗಾಂಧಿ ಅವ್ರಿಗೆ ಬಿಟ್ಟಿಲ್ಲ ಅಂಬೇಡ್ಕರ್ ಅವ್ರಿಗೆ ಬಿಟ್ಟಿಲ್ಲ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗ್ ಬಿಟ್ಟಿಲ್ಲ ಎಂ ಎಂ ಕಲಬುರ್ಗಿ ಅವ್ರಿಗೆ ಬಿಟ್ಟಿಲ್ಲ ಸರ್ ಅವ್ರಿಗೆ ಬಿಟ್ಟಿಲ್ಲ ಗೌರಿ ಲಂಕೇಶ್ ಅವ್ರಿಗೆ ಬಿಟ್ಟಿಲ್ಲ ನನ್ಗೆ ಬಿಡ್ತಾರ ನನ್ಗ್ ಬಿಡ್ತಾರ ಇಲ್ಲಿವರೆಗೂ ಒಬ್ರನ್ನ ಕಂಡಿಸಿದಾರ ಸರ್ ಅವನು ಯಾರೋ ಸುಪ್ರೀಂ ಕೋರ್ಟ್ ಲಾಯರ್ ಶೂ ತಾನೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಮೇಲೆ ಅಂದ್ರೆ ಇವ್ರು ಏನಾದ್ರು ಮಾತಾಡಿದಾರ ಅದ್ರ ಬಗ್ಗೆ ಅವ್ ಯಾರೋ ಫಾಲ್ತು ಯಾರೋ ಒಬ್ಬ ಇಲ್ಲಿ ರೌಡಿ ಶೀಟರ್ಗಳಿಗೆ ನಾವು ಒಳಗೆ ಹಾಕ್ತಿದ್ರೆ ಅದ್ರ ಬಗ್ಗೆ ಮಾತಾಡ್ತಾರೆ ಇಲ್ಲ ಇವ್ರು ದೇಶಭಕ್ತರು ರಾಷ್ಟ್ರ ಭಕ್ತರು ಇವ್ರಿಗೆ ಯಾಕೆ ಒಳಗ ಹಾಕಿದೀರ ಅಂತ ಇಲ್ಲ ಯಾರ್ಯಾರು ಓಡಾಡ್ತಾರಲ್ಲ ಗೌರಕ್ಷಕರು ಧರ್ಮರಕ್ಷಣೆ ಹೆಸರಲ್ಲಿ ಕನಕ್ಪುರ ಆ ಕಡೆ ಈ ಕಡೆ ಎಲ್ಲ ಏನಾದರೂ ಕಾನೂನಾತ್ಮಕವಾಗಿ ಆಕ್ಷನ್ ಆದ್ರೆ ಏನಾದರೂ ಅವರಿಗೆ ಒಳಗಾಕಿದ್ರೆ ಇಂತ ದೇಶಭಕ್ತರಿಗೆಲ್ಲ ಒಳಗೆ ಹಾಕ್ತಾರೆ ಅಂತ ಹೇಳ್ತಾರೆ ಆದ್ರೆ ಚೀಫ್ ಜಸ್ಟಿಸ್ ಅವ್ರ ಮೇಲೆ ಏನಾದ್ರೂ ಹಲ್ಲೆ ಹಾಗೆ ಏನು ಅನ್ನೋದಿಲ್ಲ ಏನಕ್ಕೆ ರಾಹುಲ್ ಗಾಂಧಿ ಅವ್ರ ಯಾವ ಪಕ್ಷ ಖರ್ಗೆ ಅವ್ರ ಯಾರ ಪಕ್ಷ ಸಿದ್ದರಾಮಯ್ಯನವ್ರ ಯಾರ ಪಕ್ಷ ಸಂತೋಷ್ ಲಾಡ್ ಅವ್ರ ಯಾರ ಪಕ್ಷ ದಿನೇಶ್ ಗುಂಡ್ರಾ ಅವ್ರು ಯಾವ ಪಕ್ಷ ಕೃಷ್ಣ ಬೈರೇಗೌಡರು ಯಾವ ಪಕ್ಷ ನನ್ನ ಜೊತೆ ಇದಾರಲ್ಲ ಇನ್ನೇನ್ ಬೇಕು ಹೌದಪ್ಪ ನನ್ನ ತದ್ ವಿರುದ್ಧವಾಗಿ ಮಾತಾಡ್ತಾ ಇದ್ರೆ ಬೇರೆ ಇದು ಇವರೆಲ್ಲ ನಮ್ಮ ಎಂ ಅವರು ಹೇಳಿದಾರಲ್ಲ ಎಂಟೈರ್ ಪಾರ್ಟಿ ಪಾರ್ಟಿ ಐಡಿಯಾಲಜಿ ಕೇಡರ್ ವಿತ್ ಮೀ ಇಲ್ಲಿಂದ ಆಗಿರೋದು ಅಷ್ಟೇ ಅದು ಏನ್ ಬೇರೆ ಸ್ಟೇಜ್ ಈಗ ಸ್ಟೇಜ್ ನಲ್ಲಿ ನಾನು ಇಲ್ಲಪ್ಪ ನಾವು ನೀವು ಐಡಿಯಾಲಜಿಕಲಿ ಚೆನ್ನಾಗಿದ್ದೀರಾ ಗಟ್ಟಿ ಇದ್ದೀರಾ ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ ಅದನ್ನ ಬೇರೆ ರೀತಿಯಾಗಿ ಬಿಂಬಿಸೋದು ಬೇರೆ ಅದು ನಾನು ನನ್ನ ವೈಯಕ್ತಿಕ ವಿಚಾರ ಹೇಳ್ತೀನಿ ನಾನು ಇವ್ರು ಚೆನ್ನಾಗಿದಾರೆ ಅವ್ರು ಚೆನ್ನಾಗಿದಾರೆ ಅಂತ ಹಂಗಂತ ಅದೇ ವೇದ ವಾಕ್ಯ ಅಂದ್ಬಿಟ್ಟು ಅಥವಾ ಬೇರೆ ಬೇರೆ ರೀತಿಯಾಗಿ ವ್ಯಾಖ್ಯಾನ ಮಾಡೋದು ಸರಿನಾ ಬೇರೆ ರೀತಿಯ Whoever decides, whatever they decide.